ಮನೆ ಹತ್ರ ಯಾಕೆ ಕೂತ್ಕೊಂಡ್ರು ಅನ್ನೋದು ಪ್ರಶ್ನೆ ಬಂತು. ಬೆಳಿಗ್ಗೆ ಒಂದು ಪೋಸ್ಟರ್ನ ಮನೆ ಕಾಂಪೌಂಡ್ಗೆ ಹಚ್ಚೋದ್ರು ಇವತ್ತು ಬೆಳಗಿನ ಜಾವ. ನಮ್ಮ ಸೆಕ್ಯೂರಿಟಿ ಅವರು ಅದನ್ನು ನೋಡಿ ತೆಗೆದಿದ್ದಾರೆ ಅಂತೇಳಿ ಗೊತ್ತಾಯ್ತು. ಅದು ನನ್ನ ಗಮನಕ್ಕಿದ್ದಿಲ್ಲ. ನಾನು ಬಂದು ಗಂಗಾವತಿ ಹೋಗಿ ಬರೋದ್ರೊಳಗಡೆ ಸಂಜೆ ಹೊತ್ತಿಗೆ ಈ ರೀತಿ ಅವನು ಸತೀಶ್ ರೆಡ್ಡಿ ಅಂತೇಳಿ ನಾರಾ ಭರತ್ ರೆಡ್ಡಿಗೆ ಪೂರ್ತಿ ಬಲಗೈ ಬಂಟ ಅಂತೇಳಿ ಹೇಳ್ತಾರೆ. ಅವನು ಗನ್ಮೆನ್ಗಳನ್ನೆಲ್ಲ ಕರ್ಕೊಂಡು ಬಂದು 40 ಮಂದಿ ಚಾನಲ್ ಶೇಖರ್ ಅಂತೇಳಿ ಇವರೆಲ್ಲ ಬಂದು ಮನೆ ಮುಂದೆ ಕೂತ್ಕೊಂಡು ನಮ್ಮ ಸೆಕ್ಯೂರಿಟಿ ಅವರು ಹೋಗಿ ಮನೆ ಮುಂದೆ ಹೆಂಗೆ ಚೇರ್ ಹಾಕೊಂಡು ಕೂಡ್ತೀರಂತಂದ್ರು ಕೂಡ ಅವ್ರನ್ನ ಸ್ವಲ್ಪ ಕಪಾಳಕ್ಕೆ ಹೊಡೆದು ಗನ್ಮೆನ್ಗಳಿಗೆ ಸ್ವಲ್ಪ ದೌರ್ಜನ್ಯ ಎಸಗಿದ್ದಾರೆ. ಅಂದರೆ ಅವ್ರ ಉದ್ದೇಶ ಏನಿತ್ತು ಅಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡಿ ತಡ್ಕೋಬೇಕು ಅನ್ನೋದು. ಅವನಿಗೆ ಏನಾಗಿದೆ ಅಂದರೆ ಈ ಶಾಸಕನಿಗೆ ನಗರದಲ್ಲಿ 2.5 ವರ್ಷ ಆದರೂ ಕೂಡ ಅಭಿವೃದ್ಧಿ ಕೆಲಸಗಳು ಮಾಡಲಿಕ್ಕೆ ಅವನ ಕೈಲಿ ಆಗಲಿಲ್ಲ.
ಅಣ್ಣ, ಸ್ವಲ್ಪ ಕೈ ಮೇಲೆ ತಲೆ.
ಒಂದು ವಾಲ್ಮೀಕಿ ಸ್ಟ್ಯಾಚು ಕೂಡಿಸ್ತಾ ಇದ್ದಾನೆ, ಇಡೀ ಸಿಟಿ ಎಲ್ಲ ಆರ್ಭಾಟ ಮಾಡ್ತಾ ಇದ್ದಾನೆ. ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡಿಲ್ಲ. ಕಾರಣ ಏನಂದರೆ, ಸುಮಾರು ನಾನು ಮಂತ್ರಿಯಾಗಿರುವಂಥ ಸಂದರ್ಭದಲ್ಲಿ, ಶ್ರೀರಾಮುಲು ಮಂತ್ರಿಯಾಗಿರುವಂಥ ಸಂದರ್ಭದಲ್ಲಿ 8 ಕೋಟಿಯಲ್ಲಿ ವಾಲ್ಮೀಕಿ ಭವನ ಕಟ್ಟಿದಂಥವ್ರು ನಾವು. 20 ಅಡಿ ವಾಲ್ಮೀಕಿ ವಿಗ್ರಹ ನಾವು ಸ್ಥಾಪನೆ ಮಾಡಿರುವಂಥದ್ದು ನಾವು 20 ಅಡಿ. ಮತ್ತು ವಾಲ್ಮೀಕಿ ಸರ್ಕಲ್ ಅಂತ ಇವತ್ತೇನಿದೆ, SP circle ಅಂತ ಇದ್ದಿದ್ದನ್ನು ಮುನ್ಸಿಪಾಲ್ಟಿ ನಮಗೆ ಅಧಿಕಾರದಲ್ಲಿದ್ದಾಗ ವಾಲ್ಮೀಕಿ ವೃತ್ತ ಅಂತ ಮಾಡಿ ವಾಲ್ಮೀಕಿ ಪುತ್ಥಳಿಯನ್ನು ಅಲ್ಲಿಟ್ಟರೆ ಕಳೆದ 15 ವರ್ಷಗಳಿಂದ ಎಲ್ಲ ಮಾಧ್ಯಮ ಸ್ನೇಹಿತರು ನೀವು ನೋಡ್ತಾ ಇದ್ದೀರಿ, ಆ ಮೂರ್ತಿಗೆ ಪೂಜೆ ಸಲ್ಲಿಸ್ತಾ ಇದ್ದಾರೆ. ಇವತ್ತು SP ಸರ್ಕಲಲ್ಲಿ 1 ಕೋಟಿ ವೆಚ್ಚದಲ್ಲಿ ಒಂದು ಪುತ್ಥಳಿ ಇಡೋದಕ್ಕೆ ಅವನಿಗೇನಾಗ್ತಿದೆ ಅಂದರೆ, ಇಡೀ ನಗರದಲ್ಲಿ ಜನ ಅಭಿವೃದ್ಧಿ ಕೆಲಸಗಳನ್ನ ಬಿಟ್ಟು ಈ ರೀತಿ ಆರ್ಭಾಟ ಮಾಡ್ತಾ ಇದ್ದಾರೆ ಅನ್ನುವಂಥ ಅವನಿಗೆ ಡೌನ್ಫಾಲ್ ಸ್ಟಾರ್ಟ್ ಆಗಿದೆ. ಆ ಭಯದಲ್ಲಿ ಆದರೆ ಸುಮ್ಮನೆ ತಡ್ಕೋಬೇಕು, ಗಲಾಟೆಗಳು ಮಾಡಿಸ್ಕೋಬೇಕು ಅಂತೇಳಿ ಯಾವನಾದ್ರೂ ಕೂಡ ಒಬ್ಬ ಬುದ್ಧಿ ಇರುವಂಥವ್ರು ಮನೆ ಹತ್ರ ಬಂದು ಚೇರುಗಳು ಹಾಕೊಂಡು ಬಂದು ಇವತ್ತು ಕೂಡ್ತಾನೆ ಅಂತಂದರೆ ನಾವು ಸುಮ್ಮನೆ ಕೂಡ್ಲಿಕ್ಕೆ ಹೇಗಾಗುತ್ತೆ? ಪೊಲೀಸರಿಗೆ ನಮ್ಮವ್ರು ಇಂಟಿಮೇಷನ್ ಮಾಡಿದ್ರು. ಪೊಲೀಸರು ಬಂದರು ಕೂಡ DSP ಬಂದಿದ್ರು ಪಾಪ, ಪೊಲೀಸರೆಲ್ಲರೂ ಕರ್ಕೊಂಡು. ಅಷ್ಟೊತ್ತಿಗೆ ನಾನು ರೀಚ್ ಆದೆ. ಶ್ರೀರಾಮುಲು ಅವ್ರು ಹೋಗ್ಬಿಟ್ಟು ಈ ರೀತಿ ಮನೆ ಹತ್ರ ಬಂದು ಗಲಾಟೆ ಮಾಡೋದು ಸರಿ ಇಲ್ಲ, ನೀನು ಕುಡ್ದಿದ್ದೀನಿ, ನೀನು ಡ್ರಿಂಕ್ಸ್ ಎಲ್ಲ ತೊಗೊಂಡಿದ್ದೀನಿ, ನೀನು ಇದು ಪದ್ಧತಿ ಅಲ್ಲ, ಈ ರೀತಿ ಬಂದು ರೌಡಿದು ಮಾಡೋದು, ಫಸ್ಟ್ ಇಲ್ಲಿಂದ ನೀವು ಖಾಲಿ ಮಾಡಿ ಹೋಗ್ರಪ್ಪ ಅಂತೇಳಿ ಭಾಳ ಗೌರವದಿಂದ ಶ್ರೀರಾಮುಲು ಅವನಿಗೆ ಹೇಳಿದ್ದಾರೆ. ಹೇಳಿದ್ರು ಕೂಡ ಅವನು ಕೇಳಿಲ್ಲ. ಕೇಳ್ದೇನೆ ಇನ್ನು ಜನ, ನಾನು ಗಂಗಾವತಿಯಿಂದ ರೀಚ್ ಆಗೋದ್ರೊಳಗಡೆನೆ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಬೆಂಬಲಿಗರು ಬಂದ್ಬಿಟ್ರು. ಪೊಲೀಸರು ಕೂಡ ಕೈ ಮೀರುವಂಥ ಒಂದು ಪರಿಸ್ಥಿತಿ ಬಂತು. ಕೊನೆಗೆ ಅವನು ಕಲ್ಲುಗಳು ತಗೊಂಡು, ಆದರೆ ಎಲ್ಲ ರೆಡಿಯಾಗಿ ಬಂದಿದ್ದಾರೆ. ಆ ಕಡೆ ಅವರೊಂದು 100-200 ಮಂದಿನ ಕರ್ಸ್ಕೊಂಡ್ಬಿಟ್ಟು ಮನೆ ಮೇಲೆ ಈ ಕಡೆ ಎಲ್ಲ ಕೂಡ ಕಲ್ಲು ತೂರಾಟ ಮಾಡಿದ್ರು. ನಮ್ಮ ಹುಡುಗರಿಗೆ ಸುಮಾರು ಇಬ್ಬರು ಮೂವರಿಗೆ ಹೊಡೆತ ಬಿದ್ದಿದೆ. ಮತ್ತು ಪ್ರೈವೇಟ್ ಗನ್ಮೆನ್ಗಳ ಜೊತೆಯಲ್ಲಿ ಪ್ರೈವೇಟ್ ಗನ್ಮೆನ್ಗಳನ್ನ ಇಟ್ಕೊಂಡ್ಬಿಟ್ಟು ಇವತ್ತೇನು ಅವರು ಇದು ಬುಲೆಟ್ಸ್ ಗುಂಡಾರಿಸಿದ್ದಾರೆ. ಇನ್ನು 4 ಬುಲೆಟು ನಮ್ಮ ಹುಡುಗರು ಯಾರು ತಗೊಂಡಿದ್ದಾರೆ, ಅದ್ರ ಕೂಡ ನಾನು ತಗೊಂಡು ಬರ್ತೀನಿ. ಈ ಬುಲೆಟ್ಗಳಿಗೆಲ್ಲ ಕೂಡ ಡೀಟೇಲ್ಸ್ ಎಲ್ಲ ಇರುತ್ತೆ, ಅದಕ್ಕೆಲ್ಲದು ಕೂಡ ಇದು ಯಾರು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಅವನು ಸತೀಶ್ ರೆಡ್ಡಿ ಪ್ರೈವೇಟ್ ಗನ್ಮ್ಯಾನ್ಗಳನ್ನ ಕರ್ಕೊಂಡು ಬಂದು ಕಾನೂನಿಗೆ ಪೂರ್ತಿ ವಿರುದ್ಧ, ಪ್ರೈವೇಟ್ ಗನ್ಮ್ಯಾನ್ಗಳು ಇಟ್ಕೊಳ್ಳುವಂಥದ್ದು ಪೂರ್ತಿ ಕಾನೂನಿಗೆ ವಿರುದ್ಧ. ಪ್ರೈವೇಟ್ ಗನ್ಮ್ಯಾನ್ಗಳನ್ನ ತಗೊಂಡು ಬಂದು ಈ ರೀತಿ ಬುಲೆಟ್ಗಳನ್ನ ಹಾರಿಸಿ ಇವತ್ತು ನಾನು ಕರೆಕ್ಟಾಗಿ ನಾನು ಬಂದು ಕಾರಲ್ಲಿ ಇಳಿದೀನಿ, ಫೈರಿಂಗ್ ಸ್ಟಾರ್ಟ್ ಆಗಿದೆ.
ಎಷ್ಟು ರೌಂಡ್ ಮಾಡಿದ್ರು?
ಭಾಳ ರೌಂಡ್ಗಳು. ನಮ್ಮವರು ಮೋಸ್ಟ್ಲಿ ವಿಡಿಯೋ ಕೂಡ ಮಾಡಿರ್ಬೇಕಂತ ಅನ್ಕೊಳ್ತೀನಿ. ವಿಡಿಯೋ ಮಾಡಿದರೆ ದಯಮಾಡಿ ನಮ್ಮವ್ರು ಯಾರು ವಿಡಿಯೋ ಮಾಡಿದ್ದಾರೆ ಅದನ್ನು ಮೀಡಿಯಾದವ್ರು ಕೊಟ್ಬಿಡಿ ನೀವು. ಫೈರಿಂಗ್ ಮಾಡಿದ್ದನ್ನು ಸ್ಟ್ರೈಟ್ ಅವೇ ನಾನು ಕರೆಕ್ಟಾಗಿ ಕಾರ್ ಇಳಿದಿದ್ದೀನಿ, ಒಬ್ಬನು ಕೂಗ್ತಾ ಇದ್ದ ಜನಾರ್ದನ್ ರೆಡ್ಡಿ ಬಂದ ಅಂತೇಳಿ. ಬಂದ ತಕ್ಷಣ ಫೈರ್ ಮಾಡ್ರಿ ಅಂದ ತಕ್ಷಣ ಫೈರಿಂಗ್ ಸ್ಟಾರ್ಟ್ ಮಾಡಿ. ಅಂದರೆ ವಿಷಯ ಏನಂತಾಗಿ ನಾನು ಹೇಳ್ತಾ ಇದ್ದೀನಿ, ಅವನು ನಾರಾಯಣ್ ರೆಡ್ಡಿ ಭರತ್ ಅವರಪ್ಪ, ಅವನು ದೊಡ್ಡ ಕ್ರಿಮಿನಲ್. ಅದು ಬಳ್ಳಾರಿಯಲ್ಲಿ ನಾವು ಈ ಕ್ರಿಮಿನಲ್ಗಳ ವಿರುದ್ಧನೇ ನಾವು ಫೈಟ್ ಮಾಡ್ತಾ ಬಂದಿದ್ದು. ನಾನು ಮತ್ತು ಶ್ರೀರಾಮುಲು ನಮ್ಮ ಸಹೋದರರೆಲ್ಲ ಕೂಡ. ಈ ಕ್ರಿಮಿನಲ್ಸು, ರೌಡಿ ಗ್ಯಾಂಗ್ಗಳು, ಇವಾಗ ಅವನ ಹಿಂದೆ ಮರ್ಡರರ್ಸ್ನೆಲ್ಲ ಇಟ್ಕೊಂಡಿದ್ದಾನೆ ಅವನು. ಭರತ್ ಮರ್ಡರರ್ಸ್ ಇಟ್ಕೊಂಡಿದ್ದಾನೆ, ಕೂಲಿಗಳು ಮಾಡೋರ್ನ ಇಟ್ಕೊಂಡಿದ್ದಾನೆ ಎಲ್ಲ. ಅವರಪ್ಪ ನಾರಾಯಣ್ ರೆಡ್ಡಿ ಏನು ಕ್ರಿಮಿನಲ್ ಇದ್ನೋ ಮಗ ಕೂಡ ಅದೇ. ಇವತ್ತು ಅವನು ಏನು ಅನ್ಕೊಂಡಿದ್ದ ಅಂದ್ರೆ ಹುಚ್ಚ. ಇವತ್ತು ಸೋಮಶೇಖರ್ ರೆಡ್ಡಿ, ಲಕ್ಷ್ಮೀ ಅರುಣ ಓಟ್ಗಳೆಲ್ಲ ಸೇರಿದರೆ ಅವನದು ನಮಗಿಂತ ಕಡಿಮೆನೆ, ಅವನು ಸೋಲ್ತಾ ಇದ್ದ. ಅವನು ಅದೇ ಬಲ ಅಂತ ಅನ್ಕೊಂಡಿದ್ದಾನೆ. ಅಭಿವೃದ್ಧಿ ಮಾಡ್ಲಿಕ್ಕೆ ಅವನ ಕೈಲೇ ಆಗ್ತಾ ಇಲ್ಲ. ಆ ಪುತ್ಳಿಯನ್ನು ಇಟ್ಕೊಂಡ್ಬಿಟ್ಟು ಏನೋ ಮಾಡ್ಬೇಕಂತ ಹುಚ್ಚ ಹೊರಟಿದ್ದಾನೆ. ಮತ್ತು ಮನೆ ಮೇಲೆ ದಾಳಿ ಮಾಡಿ ನನ್ನ ಮೇಲೇನೆ ಇವತ್ತು ಫೈರಿಂಗ್ ಮಾಡೋದಕ್ಕೆ ಇವತ್ತು ಮಾಡಿದ್ದಾರೆ. ಅಂದರೆ ಒಬ್ಬ ಶಾಸಕನಾಗಿ, ಒಬ್ಬ ಮಾಜಿ ಸಚಿವನಾಗಿ, ಇವತ್ತೊಬ್ಬ ಭಾರತೀಯ ಜನತಾ ಪಕ್ಷದ ಒಬ್ಬ ನಾಯಕನಾಗಿರುವಂಥ ನನಗೆ ಎಷ್ಟೆಲ್ಲ ಭದ್ರತೆಯನ್ನು ಇಟ್ಕೊಂಡಿದ್ರು ಕೂಡ ಇವತ್ತು ಈ ರೀತಿ ಫೈರಿಂಗ್ ಮಾಡುವಂಥ ಸ್ಥಿತಿಗೆ ಇವತ್ತು ತಲುಪಿದ್ದಾರೆ ಅಂತಂದರೆ, ಇವತ್ತು ಕಾಂಗ್ರೆಸ್ ಪಕ್ಷ ಹೀನಾಯವಾಗಿ ರಾಜ್ಯದಲ್ಲಿ ರೌಡಿಗಳ ಗೂಂಡಗಳ ರಾಜ್ಯ ಆಗಿದೆ. ಏನು 25 ವರ್ಷಗಳ ಹಿಂದೆ ಈ ರೌಡಿ ಸಾಮ್ರಾಜ್ಯಗಳನ್ನ ನಾವು ಅಂತ್ಯ ಮಾಡಿದ್ದೀವೋ, ಇವತ್ತು ಇನ್ನೊಬ್ಬ ರೌಡಿ ಈ ಬಳ್ಳಾರಿ ನಗರದಲ್ಲಿ ಇವತ್ತೇನು ಅವನು MLA ಆಗಿ ನನ್ನ ಮನೆ ಮೇಲೇ ಇವತ್ತು ರೌಡಿಗಳನ್ನ, ಗ್ಯಾಂಗ್ಗಳನ್ನ ಕಳಿಸಿ ಪೋಸ್ಟರ್ ನೆಪದಲ್ಲಿ ಫೈರಿಂಗ್ ಮಾಡೋ ಹಂತಕ್ಕೆ ಅವ್ನು ರೀಚ್ ಆಗಿದ್ದಾನೆ ಅಂತಂದರೆ ಇವತ್ತು ಎಷ್ಟು ಕಾನೂನು ಹದಗೆಟ್ಟಿದೆ ಅನ್ನೋದು ಒಂದು ಲೆಕ್ಕ. ಇವತ್ತು ಶೋಭಾ ರಾಣಿ SP ಅವರು ಇವತ್ತು ವಾಲಂಟ್ರಿಯಾಗಿ ಅವರೇ ಟ್ರಾನ್ಸ್ಫರ್ ತಗೊಂಡು ಬಳ್ಳಾರಿ ನನ್ನ ಕೈಲಿ ಆಗಲ್ಲ ಅಂತೇಳಿ.
ಸ್ವಲ್ಪ ಸೆಲೆಣ.
ಯಾಕಂದ್ರೆ ಅವರು ಈ ಕ್ಲಬ್ಗಳು, ಗಾಂಜಾಗಳು, ಮಟ್ಕಗಳು, ಉಸುಕ್ಗಳು, ಕಾಂಟ್ರಾಕ್ಟ್ಸ್ ಎಲ್ಲ ಫ್ರಾಡ್ಗಳನ್ನು, ಕ್ರಿಮಿನಲ್ಸನ್ನು ಅವ್ರು ಅರೆಸ್ಟ್ ಮಾಡ್ಲಿಕ್ಕೆ ಅಂತ ಹೋಗ್ಬೇಕು. ಮೇಲೆಯಿಂದ ಇವರು ಫೋನ್ ಮಾಡೋದು, ಅಲ್ಲಿದ್ದ ಗೃಹ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳಿಂದ ಫೋನ್ಗಳು, ಅವ್ರ SP ನನಗೆ ಸಾಕಾಗೋಗಿದೆ ಅಂತ ಹೇಳ್ಬಿಟ್ಟು. ಮತ್ತೆ ನಾವು ಯಾರು ಇಂಟರ್ಫಿಯರ್ ಆಗ್ತಾ ಇಲ್ಲ. ನಾವು ನೋಡೋಣ, ಪೊಲೀಸರು ತಾವೇ ಪತ್ರಕರ್ತರು ನೋಡ್ತಾ ಇದ್ದೀವಿ. 2.5 ವರ್ಷ ಆದರೂ ಕೂಡ ನಾವು ಅವ್ರ ತಂಟೆಗೆ ಹೋಗ್ತಾ ಇಲ್ಲ. ಯಾಕೆಂದ್ರೆ ಅವನ ಅಂತ್ಯ ಅವನಿಗೆ ಭಗವಂತನೇ ಕೊಡ್ಬೇಕು.
ಯಾವ ರೀತಿ ಶಿಶುಪಾಲ ತಪ್ಪುಗಳು 100 ಮಾಡಿದ ಮೇಲೆ ಅವನ ಅಂತ್ಯ ಭಗವಂತ ಹೇಗೆ ಮಾಡ್ತಾನೋ, ಈ ದುರ್ಮಾರ್ಗ ಶಾಸಕನ ಅಂತ್ಯ ಕೂಡ ಹೀಗೆ ಆಗಬೇಕು ಅಂತೇಳಿ ನಾವು ಭಾಳ ತಾಳ್ಮೆಯಿಂದ ನಾವಿದ್ದೀವಿ. ನಾವು ಇವತ್ತು ಮನೆಯವರೆಗೆ ಬಂದು ನನ್ನ ಮೇಲೇನೆ ಇವತ್ತು ನಾನು ಕಾರ್ ಇಳಿದ ತಕ್ಷಣ ಫೈರಿಂಗ್ ಸ್ಟಾರ್ಟ್,
ಈಗೇನು ದೂರು ಕೊಡ್ತೀರಾ ಸರ್?
ಕಾರ್ ಇಳಿದ ತಕ್ಷಣ ಇವತ್ತು ಫೈರಿಂಗ್ ಸ್ಟಾರ್ಟ್ ಶುರು ಆಯಿತು. ಇವತ್ತು ನಾನೇ ಖುದ್ದಾಗಿ ಇವತ್ತು ನನ್ನ ಕಂಪ್ಲೇಂಟು ಟೈಮಿಂಗ್ ನಾನು ಹೇಳ್ತೀನಿ, ವಿಡಿಯೋಗಳು ಮಾಡಿದ್ದಾರೆ.
ಎಷ್ಟು ಗಂಟೆ ಸರ್ ಟೈಮಿಂಗ್? ಟೈಮಿಂಗ್ ನೀವು ಫೈರಿಂಗ್ ಆಗಿದ್ದು ಅಂದಾಜು.
ನಾನು ಇವಾಗ ಇಲ್ಲಿಗೆ ನಾನು ಬಂದಿದ್ದು ಟೈಮಿಂಗ್ ಇದೆ, ಯಾಕಂದರೆ ನನಗೆ ಲೈಫ್ 360 ಇದೆ. ನಾನು ಇಲ್ಲಿ ಲ್ಯಾಂಡ್ ಆಗಿದ ತಕ್ಷಣ ಕಾರಲ್ಲಿ ನನಗೆ ಟೈಮಿಂಗ್ ಇದೆ, ಟೈಮು ತಿಳಿಸ್ತೀನಿ. ನಾನು ಇವತ್ತು ಕಂಪ್ಲೇಂಟು ಮಾಡ್ತೀನಿ ಕ್ಲಿಯರ್ ಆಗಿ.
ಸರ್, ಕಂಪ್ಲೇಂಟ್ ಏನಾದ್ರು ಕೊಡ್ತಾ ಇದೀರಾ ಹೆಂಗೆ?
100ಕ್ಕೆ 100 ನಾನು ಹೇಳ್ತಾ ಇರುವಂಥದ್ದು, ಅವನು MLA, ಅವರ ತಂದೆ ನಾರಾಯಣ ರೆಡ್ಡಿ, ಅವರಿಬ್ಬರು ಸೇರಿ ಇವತ್ತು ಇಡೀ ಕಾಂಗ್ರೆಸ್ ಪಕ್ಷ ಇವತ್ತು ನನಗೆ ಒಂದೊಂದು ರೀತಿಯಲ್ಲಿ ಅನುಮಾನ ಬರುವಂಥದ್ದಂದರೆ, ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನನ್ನ ಮೇಲೆ ಹಿಂದೆ ಮಾಡಿರುವಂಥ ಪಾದಯಾತ್ರೆಗಳು, ಹೋರಾಟಗಳು ಇದು ಸಾಕಾಗಿಲ್ದಂಗೆ ಏನಾದರೂ ನನ್ನನ್ನು ಇವತ್ತು ಈ ರೀತಿಯಾದರೂ ಫಿನಿಶ್ ಮಾಡಬೇಕು ಅಂತೇಳಿ ಮನೆ ಮೇಲೇ ಇವತ್ತು ಗೂಂಡಾಗಳನ್ನು, ರೌಡಿಗಳನ್ನು ಕಳಿಸಿ ಈ ರೀತಿ ಇವತ್ತು ಫೈರಿಂಗ್ ಮಾಡುವಂಥ ಒಂದು ಸ್ಥಿತಿಗೆ ತಲುಪಿದೆ ಅಂತಂದರೆ, ಈ ಹಿಂದೆ ಕೂಡ ಇಂಥ ಒಂದು ಭಯಾನಕವಾಗಿ ಇವತ್ತು ಆಗಿದ್ದಿಲ್ಲ, ಇವತ್ತು ಆಗಿರುವಂಥ ಒಂದು ಘಟನೆ
ಇದು ಹತ್ಯೆ ಸಂಚು ಸರ್?
ಅಂದ್ರೆ ಹತ್ಯೆ ಸಂಚು ಅಂತ ಹೇಳ್ತೀರಾ ಸರ್ ನೀವು?
ಸರ್, ಇದು ಹತ್ಯೆ ಸಂಚುನಾ?
ತಾವೇ ಹೇಳಿ. ನಾನು ಇವತ್ತು ಮನೆ ಮುಂದೆನೆ ತಾವೆಲ್ಲ ನೋಡ್ತಾ ಇದ್ದೀರಿ. ಬ್ಯಾನರ್ಗಳಿಗೆ ಯಾರಾದರೂ ನಾವು ಅಬ್ಜೆಕ್ಷನ್ ಮಾಡಿ, ನಾನು ಇವತ್ತು ಗಂಗಾವತಿಯಲ್ಲಿ ಅಲ್ಲಿ ಚನ್ನಬಸವ ತಾತನ ಜಾತ್ರೆ ಇದೆ, ಆ ಜಾತ್ರೆಗೆ ನಾನು ಹೋಗಿದ್ದೆ. ನಾನು ಅಲ್ಲಿಗೆ ಹೋಗಿ ನಾನು ವಾಪಸ್ ಬರುವಂಥ ಸಂದರ್ಭದಲ್ಲಿ ನನಗೆ ಫೋನ್ ಬಂತು, ಈ ರೀತಿ ನಾರಾ ಭರತ್ ರೆಡ್ಡಿ ಬೆಂಬಲಿಗರೆಲ್ಲರೂ ಕೂಡ ಒಂದು 30-40 ಮಂದಿ ಮನೆ ಮುಂದೆ ಬಂದು ಕುತ್ಕೊಂಡು ಕುರ್ಚಿಗಳು ಹಾಕೊಂಡು
ಫೋನ್ ಸ್ವಲ್ಪ ಹಿಂದೆ, ಫೋನ್ ತಗೊಳ್ಳಿ.
ನೀವು ಮಾತಾಡ್ಬೇಡ್ರಪ್ಪ ಯಾರು.
ಪ್ರೈವೇಟ್ ಗನ್ಮನ್ಗಳನ್ನೆಲ್ಲ ಕರ್ಕೊಂಡು ಮನೆ ಮುಂದೆ ಪೋಸ್ಟರ್ಸ್ ಅನ್ನ ಹಾಕ್ತಾ ಇದ್ದಾರೆ ಅಂತೇಳಿ, ಬ್ಯಾನರ್ಸ್ ಹಾಕ್ತಾ ಇದ್ದಾರೆ.
ಒಂದು ನಿಮಿಷ ಸರ್, ಒಂದು ನಿಮಿಷ ಇರಿ ಸರ್, ಒಂದು ನಿಮಿಷ.
ಬ್ಯಾನರ್ಸ್ ಹಾಕೋದಕ್ಕೆ ರೌಡಿಗಳ ಥರ ಗನ್ಮನ್ಗಳನ್ನ ಕರ್ಕೊಂಡು ಬಂದು ಮನೆ ಹತ್ರ ಯಾಕೆ ಕುತ್ಕೊಂಡ್ರು ಅನ್ನೋದು ಪ್ರಶ್ನೆ ಬಂತು.
ಹರಿ ಸರ್, ಹರಿ ಅವರೇ, ಒಂದು ನಿಮಿಷ.
ಬೆಳಿಗ್ಗೆ ಒಂದು ಪೋಸ್ಟರ್ನ ಮನೆ ಕಾಂಪೌಂಡ್ಗೆ ಹಚ್ಚಿ ಹೋದ್ರು ಇವತ್ತು ಬೆಳಗಿನ ಜಾವ. ನಮ್ಮ ಸೆಕ್ಯೂರಿಟಿ ಅವರು ಅದನ್ನು ನೋಡಿ ತೆಗೆದಿದ್ದಾರೆ ಅಂತೇಳಿ ಗೊತ್ತಾಯ್ತು. ಅದು ನನ್ನ ಗಮನಕ್ಕಿದ್ದಿಲ್ಲ. ನಾನು ಬಂದು ಗಂಗಾವತಿ ಹೋಗಿ ಬರೋದ್ರೊಳಗಡೆ ಸಂಜೆ ಹೊತ್ತಿಗೆ ಈ ರೀತಿ ಅವನು ಸತೀಶ್ ರೆಡ್ಡಿ ಅಂತ ಹೇಳಿ ನಾರಾ ಭರತ್ ರೆಡ್ಡಿಗೆ ಪೂರ್ತಿ ಬಲಗೈ ಬಡಿತ ಅಂತ ಹೇಳಿ ಹೇಳ್ತಾರೆ. ಅವನು ಗನ್ಮೆನ್ಗಳನ್ನೆಲ್ಲ ಕರ್ಕೊಂಡು ಬಂದು 40 ಮಂದಿ ಚಾನಲ್ ಶೇಖರ್ ಅಂತೇಳಿ ಇವರೆಲ್ಲ ಬಂದು ಮನೆ ಮುಂದೆ ಕೂತ್ಕೊಂಡು ನಮ್ಮ ಸೆಕ್ಯೂರಿಟಿ ಅವರು ಹೋಗಿ ಮನೆ ಮುಂದೆ ಹೆಂಗೆ ಚೇರ್ ಹಾಕೊಂಡು ಕೊಡ್ತೀರಂತಂದ್ರು ಕೂಡ ಅವ್ರನ್ನ ಸ್ವಲ್ಪ ಕಪಾಳಕ್ಕೆ ಹೊಡೆದು ಗನ್ಮೆನ್ಗಳನ್ನ ಸ್ವಲ್ಪ ದೌರ್ಜನ್ಯ ಎಸಗಿದ್ದಾರೆ. ಅಂದರೆ ಅವ್ರ ಉದ್ದೇಶ ಏನಿತ್ತು ಅಂದರೆ ಮನೆ.